ಸ್ವಾಮಿ ಶ್ರೀ ಶಿವಾನಂದ ಪರಮಹಂಸರು, ಶ್ರೀ ನಿತ್ಯಾನಂದ ಭಗವಾನರು, ಬ್ರಹ್ಮಶ್ರೀ ಸದಾಶಿವಯೋಗಿಗಳವರಿಗೆ ನನ್ನ ಆತ್ಮನಮಸ್ಕಾರಗಳು ತಿಳಿಸುತ್ತಾ, ಬ್ರಹ್ಮಶ್ರೀ ಸದಾಶಿವಯೋಗಿಗಳವರ Jagavu ninnolage ಎಂಬ ಗ್ರಂಥದಲ್ಲಿರುವ ಮುನ್ನುಡಿಯಲ್ಲಿ ಎರಡನೇ ಭಾಗವನ್ನು ಇವತ್ತು ಓದಿಕೊಳ್ಳೋಣ. ಯೋಗಿಗಳ ಪೂರ್ವಾಶ್ರಮದ ಬಗ್ಗೆ ಹೇಳುವುದಾದರೆ, ತುಮಕೂರು ಜಿಲ್ಲೆಯ ಗುಬ್ಬಿ ಪಟ್ಟಣದಲ್ಲಿ ದಿವಂಗತರಾದ ಶ್ರೀ ಬಾವಿಮನೆ ನಂಜಪ್ಪಯ್ಯ ಮತ್ತು ಶ್ರೀಮತಿ ಗೌರಮ್ಮನವರ ಕಿರಿಯ ಪುತ್ರರಾಗಿ ದಿನಾಂಕ 1-7-1934ರಲ್ಲಿ ಜನಿಸಿ GN Sadashivaiah ಎಂದು ನಾಮಾಂಕಿತರಾದರು. ಇವರ ಪ್ರಾಥಮಿಕ ವಿದ್ಯಾಭ್ಯಾಸ ಗುಬ್ಬಿ ಸಮೀಪದ ಅಮ್ಮನಘಟ್ಟದಲ್ಲೂ, ಒಂದು ವರ್ಷದ ಅವಧಿಗೆ ತುಮಕೂರಿನ ಸಿದ್ಧಗಂಗಾ ಮಠದಲ್ಲೂ, ನಂತರ ತಿಪಟೂರಿನ ಗುರುಕುಲಾನಂದಾಶ್ರಮದಲ್ಲೂ ನಡೆದು ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನು ಸಹ ಅಲ್ಲೇ ಮುಗಿಸಿ ಇಂಟರ್ಮೀಡಿಯೇಟ್ ತುಮಕೂರಿನಲ್ಲಿ, ಪದವಿ ವ್ಯಾಸಂಗವನ್ನು ಬೆಂಗಳೂರಿನಲ್ಲಿ ಮಾಡಿರುತ್ತಾರೆ. ಸಿದ್ಧಗಂಗಾ ಮಠದಲ್ಲಿ ವ್ಯಾಸಂಗ ಮಾಡುತ್ತಿದ್ದಾಗ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ನೇತೃತ್ವದಲ್ಲಿ ಭಕ್ತ ಮಾರ್ಕಂಡೇಯನ ನಾಟಕ ನಡೆಯಿತು. ಈ ನಾಟಕದಲ್ಲಿ ಇವರಿಗೆ ಬಾಲಕ ಮಾರ್ಕಂಡೇಯನ ಪಾತ್ರ ಕೊಟ್ಟಿದ್ದರು. ನಾಟಕ ಮುಗಿದ ಮೇಲೆ ತಾನೂ ಸಹ ಮಾರ್ಕಂಡೇಯನಂತೆಯೇ ಆಗಬೇಕು ಎಂಬ ಹಂಬಲ ಹೊತ್ತು ಚಿಂತಿಸತೊಡಗಿದರು. ಈ ಘಟನೆ ಇವರಿಗೆ ಜೀವನದ ಒಂದು ತಿರುವು ಆಯಿತು. ಪದವಿ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವಾಗಲೇ ಇವರಿಗೆ ವಿವಾಹ ಮಾಡಬೇಕೆಂದು ತಂದೆಯವರು ನಿಶ್ಚಯಿಸಿದರು. ವಿವಾಹವಾದರೆ ತನ್ನ ಗುರಿ ಸಾಧಿಸಲು ಸಾಧ್ಯವಿಲ್ಲ ಎಂದು ಅರಿತು ದಿನಾಂಕ 1-11-1953ರ ರಾತ್ರಿ ಯಾರಿಗೂ ಹೇಳದೆ ಕೇಳದೆ ಗುಟ್ಟಾಗಿ ಮನೆಯಿಂದ ಹೊರಹೊರಟು ತಿಪಟೂರಿನ ರೈಲ್ವೆ ಸ್ಟೇಷನಿಗೆ ಬಂದು ರಾತ್ರಿ 12 ಗಂಟೆ ರೈಲಿನಲ್ಲಿ ದಾವಣಗೆರೆಗೆ ಬಂದು ಅಲ್ಲಿಂದ ಬಸ್ಸಿನಲ್ಲಿ ಶ್ರೀಶೈಲಕ್ಕೆ ಹೋದರು. ಅಲ್ಲಿಂದ ಪ್ರಾರಂಭವಾಯಿತು ಜೀವನದ ಗುರಿ ತಲುಪುವ ಹೋರಾಟ. ಗುರುವಿಲ್ಲದ ಗುರಿ ಗಾಳಿಪಟದಂತೆ ಹಾರಾಡತೊಡಗಿತು. ಹೆದರದೆ ಮುನ್ನುಗ್ಗಿ ಅನೇಕ ಸ್ಥಳಗಳಿಗೆ ಹೋಗಿ ಅನೇಕರ ಸಂದರ್ಶನ ಪಡೆದು ಅನೇಕ ವಿದ್ಯೆಗಳನ್ನು ಕಲಿತರು. ಶೋಧನೆ ಮಾಡಿ ನೋಡಿದಾಗ ಇವು ಕೇವಲ ಹೊಟ್ಟೆಪಾಡಿನ ಕೆಳಮಟ್ಟದ ವಿದ್ಯೆಗಳೆಂದು ತಿಳಿದು ಸಮಾಧಾನ ದೊರೆಯದೆ ಹಿಮಾಲಯದ ಮಾನಸ ಸರೋವರದಲ್ಲಿ ಪಾರ್ವತೀ ಪರಮೇಶ್ವರರು ಇರುವರೆಂದು ಭಾವಿಸಿ ಅಲ್ಲಿಗೂ ಹೋಗಿ ನಿರಾಶರಾಗಿ ಹಿಂದಿರುಗಿದರು. ಶಿವ ಕಾಣಲಿಲ್ಲವೆಂದು ವಿಷ ಕುಡಿದು ಸಾಯಬೇಕೆಂದು ನಿಶ್ಚಯಿಸಿದರು. ನಾನು ನಿಜವಾದ ಭಕ್ತನೇ ಆಗಿದ್ದಲ್ಲಿ ವಿಷ ಕುಡಿಯುವ ಸಂದರ್ಭದಲ್ಲಾದರೂ ಶಿವ ಪ್ರತ್ಯಕ್ಷನಾಗುತ್ತಾನೆಂದು ಭ್ರಮಿಸಿ ವಿಷ ಕುಡಿದರು. ಮತ್ತು ಬಂದು ಸತ್ತಿದ್ದೇನೆ ಎಂದು ಭಾಸವಾಯಿತು. ಬೆಳಗ್ಗೆ ಸೂರ್ಯನ ಕಿರಣಗಳು ತಾಪ ಮಾಡಿ ಎಚ್ಚರಿಸಿದವು. ತಡೆಯಲಾರದ ವಾಂತಿ ಭೇದಿಯಿಂದ ತತ್ತರಿಸಿ ಕೊನೆಗೆ ಬದುಕುಳಿದರು. ಅಂತ್ರ ಮಂತ್ರ ತಂತ್ರಗಳಿಂದ ಏನೂ ಪ್ರಯೋಜನವಿಲ್ಲ, ಬೇತಾಳನ ವಶ ಎಂಬುದು ಸುಳ್ಳು, ಸತ್ಯದ ಮಾರ್ಗವೇ ಬೇರೆ ಇದೆ ಎಂದು ಜಿಜ್ಞಾಸೆಗೊಳಗಾಗಿದ್ದಾಗ ಸಾಧಕ ಮಹನೀಯರೊಬ್ಬರು ಸಲಹೆಯಂತೆ ಹಾಗೂ ಅಂತರಂಗದ ಪ್ರೇರಣೆಯಂತೆ ಬೊಂಬಾಯಿಯ ಬಳಿಯಿರುವ ವಜ್ರೇಶ್ವರಿಗೆ ಹತ್ತಿರದ ಗಣೇಶಪುರಿಯಲ್ಲಿದ್ದ ಶ್ರೀ ನಿತ್ಯಾನಂದ ಸ್ವಾಮೀಜಿಯವರ ಬಳಿಗೆ ಬಂದು ತನ್ನ ಆಕಾಂಕ್ಷೆಯನ್ನು ತೋಡಿಕೊಂಡಾಗ ಸ್ವಾಮಿಗಳು ಅನುಗ್ರಹಿಸಿ ತನ್ನ ಗುರುವರ್ಯರೇ ಆದ ಶ್ರೀ ಸ್ವಾಮಿ ಶಿವಾನಂದ ಪರಮಹಂಸರವರಿಂದ ಉಪದೇಶಿಸಲ್ಪಟ್ಟ ಯೋಗ ಪ್ರಾಣಾಯಾಮದ ಉಪದೇಶವನ್ನು ಕೊಟ್ಟು ಅಭ್ಯಾಸ ಮಾಡುವಂತೆ ಆಶೀರ್ವದಿಸಿದರು. ಈ ಸಿದ್ಧವಿದ್ಯೆಯನ್ನು ಸಿದ್ಧಿಪಡಿಸಿಕೊಳ್ಳಲು ಪುನಃ ತಪಸ್ಸಿಗಾಗಿ ಋಷಿಕೇಶಕ್ಕೆ ತೆರಳಿ ಮೌನಸ್ವಾಮಿ ಎಂಬ ಹೆಸರಿನಿಂದ ಹಲವು ವರ್ಷಗಳು ಸಾಧನೆಯನ್ನು ಮಾಡುತ್ತಾ ಸಿದ್ಧಿ ಪಡೆದು ತಾನು ಮೊದಲು ಬಯಸಿದಂತೆ ಮಾರ್ಕಂಡೇಯನಾದರು. ಸಿದ್ಧಿ ಪಡೆದ ಮೇಲೆ ತತ್ವಪ್ರಚಾರಕ್ಕಾಗಿ ದೇಶ ಪರ್ಯಟನೆಗೆ ಹೊರಟರು. ಋಷಿಕೇಶದಿಂದ ಉತ್ತರ ಪ್ರದೇಶ, ಗುಜರಾತ್ ಮತ್ತು ಮುಂಬೈವರೆಗೆ ಕಾಲ್ನಡಿಗೆಯಲ್ಲಿ ಪ್ರವಾಸ ಮಾಡುತ್ತಾ ಜಿಜ್ಞಾಸುಗಳಿಗೆ ಮಾರ್ಗದರ್ಶನ ಮಾಡುತ್ತಾ ಪುಣೆಯಲ್ಲಿದ್ದ ರಜನೀಶ್ ಆಶ್ರಮಕ್ಕೆ ಭೇಟಿ ಕೊಟ್ಟು ಅವರಿಂದ ಆತಿಥ್ಯ ಸ್ವೀಕರಿಸಿ ಅಲ್ಲಿಂದ ಪಾಂಡಿಚೇರಿಗೆ ರೈಲಿನಲ್ಲಿ ಬಂದರು. ಮತ್ತೆ ತಮಿಳುನಾಡಿನ ಮೂಲಕ ಆಂಧ್ರಪ್ರದೇಶಕ್ಕೆ ಬಂದರು. ಅಲ್ಲಿ ಇವರ ತತ್ವದಿಂದ ಪ್ರೇರಿತರಾಗಿ ಸಾವಿರ ಸಾವಿರಗಟ್ಟಲೆ ಶಿಷ್ಯರಾದರು. ವೇಲುವೆನ್ನು ಮುಂತಾದ ಕಡೆ ಆಶ್ರಮಗಳಾದವು. ಅಲ್ಲಿಂದ ಪುನಃ ಪರ್ಯಟನೆ ಪ್ರಾರಂಭ ಮಾಡಿ ಕರ್ನಾಟಕದ ಹಂಪಿಗೆ ಬಂದು ಋಷ್ಯಮುಖ ಪರ್ವತದ ಗುಹೆಗಳನ್ನು ಸಾಧನಾ ಕ್ಷೇತ್ರವನ್ನಾಗಿ ಮಾಡಿಕೊಂಡರು. ಒಂಟಿಯಾಗಿ ಗುಹೆಗಳಲ್ಲಿ ಇದ್ದುದರಿಂದ ಇವರನ್ನು ಹುಚ್ಚನೆಂದೇ ಅಲ್ಲಿನ ಜನ ಭಾವಿಸಿದರು. ತುಂಗಭದ್ರಾ ನದಿಯ ದಂಡೆಯ ಮೇಲೆ, ಬಂಡೆಗಳ ಮೇಲೆ, ಗುಂಡುಗಳ ಮೇಲೆ ಕುಳಿತು ಸಾಧನೆ ಮಾಡಿಕೊಂಡಿದ್ದರು. ಹೀಗೆ ಸುಮಾರು ಒಂದು ವರ್ಷ ಕಳೆಯಿತು. 60ರ ದಶಕದಲ್ಲಿ ಹಂಪಿಯ ವಿರೂಪಾಕ್ಷ ದೇವಸ್ಥಾನದಲ್ಲಿ ಹನುಮಾನ್ ಯಜ್ಞವನ್ನು ಏರ್ಪಡಿಸಿ ಯಜ್ಞದ ಕೊನೆಯ ದಿನ ಯಜ್ಞಕುಂಡದಿಂದ ಹನುಮಂತ ಉದ್ಭವಿಸುವನು ಎಂದು ಯಜ್ಞ ಸಮಿತಿಯವರು ಪ್ರಚಾರ ಕೊಟ್ಟರು. ದನ ಕಾಯುವ ಹುಡುಗರಿಂದ ಈ ವಿಚಾರವನ್ನು ತಿಳಿದ ಯೋಗಿಗಳು ನದಿಯನ್ನು ಈಜಿಕೊಂಡು ಬಂದು ದೇವಸ್ಥಾನದ ಮುಂದೆ ನಿಂತು ಯಜ್ಞ ಮಾಡುವವರಿಗೆ ವೀರಭದ್ರನಂತೆ ಸವಾಲು ಹಾಕಿದರು. ಯಜ್ಞಕುಂಡದಿಂದ ನಿಜವಾದ ಬದುಕಿರುವ ಆಂಜನೇಯ ಉದ್ಭವವಾಗಿ ಬರಬೇಕೇ ಹೊರತು ವಿಗ್ರಹರೂಪದ ಆಂಜನೇಯನಲ್ಲ ಎಂದು ಗುಡುಗಿದರು. ಯಜ್ಞ ಸಮಿತಿಯವರು ಹೆದರಿ ಕಂಗಾಲಾದರು. ಯಜ್ಞಕ್ಕೆ ಬಂದ ಜನ ಇವರ ಪರವಾಗಿ ನಿಂತರು. ಯಜ್ಞ ಸಮಿತಿಯವರು ಸತ್ಯವನ್ನು ನಿರೂಪಿಸಲಾಗದೆ ಯಜ್ಞವನ್ನು ನಿಲ್ಲಿಸಲಾಯಿತು. ನಂತರ ಯಜ್ಞಕುಂಡದಿಂದ ಈ ಮೊದಲೇ ಗುಪ್ತವಾಗಿ ಇಟ್ಟಿದ್ದ ಹನುಮಂತನ ವಿಗ್ರಹವನ್ನು ಹೊರತೆಗೆಯಲಾಯಿತು. ವೈದಿಕರ ಮೋಸಕೃತ್ಯ ಬಯಲಾಯಿತು. ಹೀಗೆ ಅಂದು ಮಾತನಾಡಿದ ಯೋಗಿಗಳು ಮುಂದೆ ನಿರಂತರವಾಗಿ ಜಿಜ್ಞಾಸುಗಳ ಜೊತೆಯಲ್ಲಿ ಮಾತನಾಡತೊಡಗಿದರು. ಇವರನ್ನು ಮನವೊಲಿಸಿ ಹಂಪಿ ಗ್ರಾಮದ ತುಂಗಭದ್ರಾ ನದಿಯ ದಂಡೆಯಲ್ಲಿ ಇದ್ದ ಪಾಳು ಬಿದ್ದಿದ್ದ ಗುಡಿಯ ಆವರಣದಲ್ಲಿ ಪರ್ಣಕುಟೀರ ನಿರ್ಮಿಸಿಕೊಟ್ಟು ಗ್ರಾಮದ ಬಳಿಗೆ ತಂದ ಕೀರ್ತಿ ಅಂದಿನ ಚೇರ್ಮನ್ ಆಗಿದ್ದ ಶ್ರೀ ಶಾಂತಾರಾಮ್ ಸಿಂಗ್ರವರಿಗೆ ಸಲ್ಲುತ್ತದೆ. ಆ ಪರ್ಣಕುಟೀರದ ಸ್ಥಳವನ್ನೇ ಇಂದು ಶ್ರೀ ಶಿವಾನಂದ ಯೋಗಾಶ್ರಮ ಎಂದು ಕರೆಯುತ್ತಿರುವುದು. ಒಂದು ಕಾಲದಲ್ಲಿ ಸ್ಥಳೀಯರಿಂದ ದೆವ್ವದ ಗುಡಿ ಎಂದು ಕರೆಯಿಸಿಕೊಳ್ಳುತ್ತಿದ್ದ ಜಾಗವು ಈಗ ಯೋಗೀಶ್ವರರ ಆಶ್ರಮವಾಯಿತು. ಹೀಗೆ ತನ್ನ ಸಾಧನೆಯ ಬಲದಿಂದ GN Sadashivaiah ಎಂಬ ನಾಮಾಂಕಿತ ಹೊಂದಿದ್ದ ಇವರು ಸದಾಶಿವಯೋಗಿಯಾದರು. ತಮ್ಮ ಜ್ಞಾನಪ್ರಭೆಯಿಂದ ಲಕ್ಷಾಂತರ ಜನರಿಗೆ ಮಾರ್ಗದರ್ಶಿಯಾದರು. ಗುರುಗಳಿಗೆ ಗುರುವಾದರು. ಯತಿಗಳಿಗೆ, ಯೋಗಿಗಳಿಗೆ, ಸಾಧು ಸನ್ಯಾಸಿಗಳಿಗೆ ಜ್ಞಾನವೇ ಲಾಂಛನ ಎಂದು ಸಾರಿದರು. ವೇಷಭೂಷಣಗಳು, ಆಡಂಬರಗಳು ಟಕ್ಕರ.
ವಂಚಕರ ಲಾಂಛನಗಳು ಎಂದು ಖಂಡಿಸಿದರು. ಧರ್ಮ ಗೊತ್ತಿರೋ ಸ್ವಾಮಿ ಇಲ್ಲ ಎಂದು ಹೇಳಬೇಕಾದರೆ ಯೋಗಿಗಳು ಧರ್ಮ ಸೂಕ್ಷ್ಮಗಳ ಮತ್ತು ತತ್ವಗಳ ಬಗೆಗೆ ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಹಿಂದೂ ಧರ್ಮದಲ್ಲಿ ಹೇಳುವ ಸನಾತನ ಧರ್ಮ ಎಂದರೆ ಸತ್ಯ, ಧರ್ಮ, ನ್ಯಾಯ, ನೀತಿಯಂತೆ ನಡೆಯುವುದೇ ಹೊರತು ಮತ್ತೇನೂ ಅಲ್ಲ. ಸತ್ಯವಾಗಿ ದುಡಿದು ಬದುಕುವುದೇ ಧರ್ಮವೇ ಹೊರತು ಬಡಿದು ಬದುಕುವುದಲ್ಲ ಎಂಬ ಕಟು ಸತ್ಯವನ್ನು ಸಾರಿ ಸಾರಿ ಹೇಳುತ್ತಾರೆ. ವಿಗ್ರಹ ಮುಂತಾದ ಪಾಷಾಣ ಮೂರ್ತಿಗಳು ದೇವರಲ್ಲ. ಇವುಗಳನ್ನು ಆರಾಧಿಸುವುದು ವಿಗ್ರಹಾರಾಧನೆಯಾಗುತ್ತದೆಯೇ ಹೊರತು ದೇವತಾರಾಧನೆಯಾಗುವುದಿಲ್ಲ. ನೀವು ಹೇಳುವ ದೇವರು ಇಲ್ಲ. ನಿಮ್ಮಲ್ಲಿರುವ ಬುದ್ಧಿಯೇ, ಪ್ರಜ್ಞೆಯೇ, ಜ್ಞಾನವೇ, ಅರಿವೇ ದೇವರು. ಈ ದೇವರನ್ನು ಅರಿಯಲು ಮನೋ ಏಕಾಗ್ರತೆಯೊಂದೇ ಏಕೈಕ ಸಾಧನವಾಗಿದೆ ಎನ್ನುತ್ತಾರೆ. ಸುಗುಣಾರಾಧನೆ ಎಂದರೆ ವಿಗ್ರಹಾರಾಧನೆ ಅಲ್ಲ. ಶುದ್ಧ ಸಾತ್ವಿಕ ಗುಣವನ್ನು ಅರ್ಜಿಸುವುದೇ ಸುಗುಣ. ಇದರಿಂದ ತನ್ನೊಳಗಿನ ನಿರ್ಗುಣ ಬ್ರಹ್ಮನನ್ನು ಅರಿಯಲು ಸಾಧ್ಯ. ವಿಗ್ರಹಾರಾಧನೆ, ಯಜ್ಞಯಾಗಗಳನ್ನು, ಸಮಾಜದಲ್ಲಿರುವ ಮೌಢ್ಯಗಳನ್ನು ಖಂಡಿಸುವಾಗ ಯೋಗಿಗಳು ಪ್ರಳಯ ಕಾಲದ ರುದ್ರನೇ ಆಗುತ್ತಾರೆ. ಆದ್ದರಿಂದಲೇ ಇವರನ್ನು ಕೆಲವರು ನಾಸ್ತಿಕರೆಂದು, ಅವೈದಿಕರೆಂದು, ಚಾರ್ವಾಕರೆಂದು ಕರೆಯುತ್ತಾರೆ. ಆದರೂ ಸಹ ಯೋಗಿಗಳ ಸತ್ಯ ಹಾಗೂ ಸತ್ವ, ನಿಷ್ಕಳಂಕ, ನಿಷ್ಕಪಟ, ಸರಳ ಜೀವನವನ್ನು ಕಂಡು ಮೆಚ್ಚದವರೇ ಇಲ್ಲ ಎನ್ನಬಹುದು. ಶ್ರೀ ಸದಾಶಿವಯೋಗಿಯವರ ಮೇಲೆ ಚಿಕ್ಕ ವಯಸ್ಸಿನಲ್ಲಿಯೇ ಪ್ರಪ್ರಥಮವಾಗಿ ಪ್ರಭಾವ ಬೀರಿದವರೆಂದರೆ ತುಮಕೂರಿನ ಸಿದ್ಧಗಂಗಾ ಮಠದ ಶ್ರೀ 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 ಶಿವಕುಮಾರ ಸ್ವಾಮಿಗಳು. ಅತ್ಯಂತ ಪ್ರಭಾವ ಬೀರಿದ ಮತ್ತೋರ್ವ ಮಹಾನುಭಾವರೆಂದರೆ ತಿಪಟೂರಿನ ಶ್ರೀ ವೀರಶೈವ ಗುರುಕುಲಾನಂದಾಶ್ರಮದ ಸಂಸ್ಥಾಪಕರು, ಸಿಡ್ಲೇಹಳ್ಳಿಯ ದಾರುಕ ಸಂಸ್ಥಾನಾಧೀಶ್ವರರೂ ಆದ ಜಗದ್ಗುರು ಶ್ರೀ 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 ಪಟ್ಟದ ಕರಿಬಸವ ದೇಶೀಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು. ಇವರು ತರ್ಕಶಾಸ್ತ್ರ ಪಂಡಿತರು ಹಾಗೂ ಮಹಾವಿದ್ವತ್ ಪುರುಷರು. ಇವರಿಗೆ 10ನೇ ವಯಸ್ಸಿನಲ್ಲಿ ಶಿವದೀಕ್ಷೆ ಕೊಟ್ಟವರು ಬಳ್ಳೆಕಟ್ಟೆಯ ಮಠಾಧಿಪತಿಯವರಾದ ಜಗದ್ಗುರು ಶ್ರೀ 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 ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು. ಕೇರಳ ರಾಜ್ಯದ ಬಡಗರದ ಸಿದ್ಧ ಸಮಾಜದ ಸಂಸ್ಥಾಪಕರಾದ ಸ್ವಾಮಿ ಶ್ರೀ ಶಿವಾನಂದ ಪರಮಹಂಸರ ಸಿದ್ಧವೇದದ ಮಾರ್ಗದರ್ಶನ ಮತ್ತು ಅವಧೂತ ಸ್ವಾಮಿ ನಿತ್ಯಾನಂದರಿಂದ ಪಡೆದ ಯೋಗದೀಕ್ಷೆ ಇಂತಹ ಗುರುಪರಂಪರೆಯಲ್ಲಿ ಬೆಳೆದುದರಿಂದ ಮುಂದೊಂದು ದಿನ ತರ್ಕಬದ್ಧ, ಶಾಸ್ತ್ರಬದ್ಧ, ನೀತಿಬದ್ಧ ಹಾಗೂ ತತ್ವಬದ್ಧ ವ್ಯಕ್ತಿಯಾಗಿ ಹೊರಹೊಮ್ಮಲು ಸಾಧ್ಯವಾಯಿತು. ಈ ಗ್ರಂಥದ ಶೀರ್ಷಿಕೆ Jagavuninolage. ಈ ಶಿರೋನಾಮೆಯ ಔಚಿತ್ಯವನ್ನು ಅರಿಯಬೇಕೆಂದು ಸಿದ್ಧರ, ಶರಣರ, ಸಂತರ ಹಾಗೂ ಸೂಫಿಗಳ ಲೋಕಕ್ಕೆ ತೆರಳಿ ಅಲ್ಲಿ ಸುತ್ತಾಡಿ ಸುಳಿದಾಡಿ ಅವರ ಅಂತರಂಗ ಬಹಿರಂಗಗಳಲ್ಲಿ ಹೊಕ್ಕು ನೋಡಿದಾಗ ನನಗೆ ಕಂಡುಬಂದ ಸತ್ಯವೇನೆಂದರೆ, ಲೋಕದ ಸರ್ವ ಕಾರ್ಯಗಳಿಗೂ ಶಿರವೇ ಪ್ರಧಾನ ಎಂತಲೂ, ಎಲ್ಲ ಚಟುವಟಿಕೆಗಳಿಗೆ ಕೇಂದ್ರಬಿಂದು ಎಂತಲೂ, ಇದಿಲ್ಲದೆ ಏನೂ ಇಲ್ಲವೆಂತಲೂ ಹೇಳಬಹುದು. ಆದ್ದರಿಂದಲೇ ಶಿರವೇ ಶ್ರೀಶೈಲವೆಂದಿದ್ದಾರೆ ಶರಣರು. ಸಿದ್ಧ ಸರಹಾಪಾದನ ಪ್ರಕಾರ ನಾವು ಕಾಣುವ ಈ ಲೋಕ ಈ ಶರೀರದಿಂದ ಬೇರೆ ಅಲ್ಲ.
ಚಿತ್ತದಿಂದಲೇ ಮುಕ್ತಿ, ಚಿತ್ತದಿಂದಲೇ ಬಂಧನ ಎನ್ನುತ್ತಾನೆ. ಲಕ್ಷ್ಮೀಂಕರ ಎಂಬ ಸಂತ ಮಹಿಳೆಯ ಪ್ರಕಾರ ಎಲ್ಲ ದೇವತೆಗಳಿಗೂ ಆಶ್ರಯಸ್ಥಾನವಾದ ಈ ಶರೀರಕ್ಕೆ ಮಹತ್ವ ನೀಡಬೇಕೆಂದು ಹೇಳುತ್ತಾರೆ. ಪ್ರಾಚೀನ ಸಾಹಿತ್ಯದ ಲಂಕಾವತಾರ ಸೂತ್ರದ ಪ್ರಕಾರ ಚಿತ್ತವೇ ಜಗತ್ತನ್ನು ಪ್ರವರ್ತಿಸುತ್ತದೆ, ಚಿತ್ತವೇ ಬಂಧನದಿಂದ ಮುಕ್ತವಾಗುತ್ತದೆ, ಚಿತ್ತದಿಂದಲೇ ಸೃಷ್ಟಿಯಾಗುತ್ತದೆ, ಚಿತ್ತವನ್ನು ಬಿಟ್ಟು ಯಾವ ಕಾರ್ಯವೂ ನಡೆಯುವುದಿಲ್ಲ, ಚಿತ್ತವೇ ಎಲ್ಲವೂ ಎಂದು ಹೇಳುವಲ್ಲಿ ಅದರ ಸಿದ್ಧಾಂತವೂ ಕೂಡ. ಯತ್ರ ಯತ್ರ ಮನೋಗಚ್ಚೇತ್ ತತ್ರ ತತ್ರ ಶಿವಪದಂ ಎನ್ನುತ್ತದೆ. ನಾಗಾರ್ಜುನ ಪಾದರ ಪ್ರಕಾರ ಯಾವ ಚಿತ್ತದಿಂದ ಬಾಲಕರು ಸಂಸಾರಬದ್ಧರಾಗುವರೋ ಅದೇ ಚಿತ್ತದಿಂದ ಯೋಗಿಗಳು ಸುಗತರ ಗತಿಯನ್ನು ಹೊಂದುತ್ತಾರೆ. ತಾಂತ್ರಿಕ ಸಂಪ್ರದಾಯದ ಸಿದ್ಧರು ಸಹ ದೇಹ ಅತ್ಯಂತ ಮಹತ್ವಪೂರ್ಣವೆಂದು ಭಾವಿಸಿದ್ದಾರೆ. ಸಿದ್ಧ ಸರಹಾಪಾದನು ಚಿತ್ತದ ಅಪಾರ ಶಕ್ತಿಯನ್ನು ಅರಿತಿದ್ದ. ಚಿತ್ತದ ಸ್ವರೂಪವನ್ನು ಅರಿಯುವುದೇ ಪರಮಪುರುಷಾರ್ಥವೆಂದು ಸಾರಿದ. ಸಂಸಾರ ಮತ್ತು ಅದರ ನಿರೋಧ ಎರಡೂ ಚಿತ್ತದಿಂದಲೇ ಸ್ಫುರಿಸುತ್ತದೆ. ಚಿತ್ತವೇ ಎಲ್ಲದರ ಬೀಜ, ಅದು ಚಿಂತಾಮಣಿ ರೂಪಿಯಾದುದು. ಅದರ ಸೇವೆ ಮಾಡು, ಅದು ವಾಂಛಿತ ಫಲವನ್ನು ನೀಡುವುದು ಎಂದು ಹೇಳಿ ಪರಮಪದ ಮನದ ಒಂದು ವಿಶೇಷ ಅವಸ್ಥೆ ಎನ್ನುತ್ತಾನೆ. ಮುಂದುವರೆದು ಸಾಧಕನು ಚಿತ್ತಶುದ್ಧಿಯಿಲ್ಲದೆ ಅಷ್ಟಾಷಷ್ಟಿ ತೀರ್ಥಗಳನ್ನು ಸುತ್ತಿ ಬಂದರೂ ಯಾವ ಪ್ರಯೋಜನವೂ ಇಲ್ಲ. ನಿಜವಾಗಿ ನೋಡಿದರೆ ಶರೀರಕ್ಕಿಂತ ಮಿಗಿಲಾದ ತೀರ್ಥವಿಲ್ಲ. ತನುವೇ ಕಾಶಿ, ಮನವೇ ಗಂಗೆ ಎಂದು ತಿಳಿಸಿದ್ದಾನೆ. ಉಪನಿಷತ್ ಬಾಲ್ಯೇನ ತಿಷ್ಠಾಸೇದ್ ಎಂದು ಜ್ಞಾನಿಗೆ ಹೇಳಿದೆ. ಸರಹಾಪಾದ ಸಹ ಬಾಲಕನಂತೆ ಇರು ಎಂದು ಬೋಧಿಸಿದ. ಸಿದ್ಧಪುರುಷ ಗುರುನಾಥನ ಪ್ರಕಾರ ಗಂಗೆ, ಯಮುನೆ, ಪ್ರಯಾಗ, ವಾರಣಾಸಿ, ಚಂದ್ರ, ಸೂರ್ಯ ಎಲ್ಲ ಪೀಠಗಳು, ಎಲ್ಲ ತೀರ್ಥಗಳು ದೇಹದಲ್ಲಿಯೇ ಇವೆ, ಹೊರಗೆ ಇವೆ ಎಂಬ ಭ್ರಮ ಬಿಡು. ದ್ವೈತ ತೊರೆದು ಮೂರ್ಖತನ ಬಿಡು. ಕಾಯತೀರ್ಥ ಕ್ಷಯಿಸಿದರೆ ಬ್ರಹ್ಮ, ವಿಷ್ಣು, ತ್ರೈಲೋಕ್ಯವೆಲ್ಲ ಲೀನವಾಗುವುದು. ಅಭಿಮಾನ ಮುರಿದರೆ ಬುದ್ಧಿಯು ನಶಿಸುವುದು, ಮನವು ಸಾಯುವುದು. ಅದೇ ಮಾಯಾಮಯ ಪರಮಫಲ. ಪರಮಫಲ ದೊರೆತ ಮೇಲೆ ಅಲ್ಲಿ ಧ್ಯಾನ ಮಾಡುವುದು ಏನಿದೆ? ಹುಟ್ಟುವುದು ಸಾಯುವುದು ಭವದಲ್ಲಿ ಮಾತ್ರ. ಭಾವರಹಿತವಾದರೆ ಮತ್ತೆ ಹುಟ್ಟುವುದು ಏನಿದೆ? ದ್ವೈತರಹಿತ ಯೋಗವನ್ನು ತೊರೆ ಎನ್ನುತ್ತಾರೆ. ಎಸ್.ಸಿ. ರಂಗನಾಥ್ ಅವರು ಬರೆದಿರುವಂತಹ ಗ್ರಂಥದ ಮುನ್ನುಡಿಯಲ್ಲಿರುವ ಮಿಕ್ಕಿದ ಭಾಗವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ನಿಮ್ಮಲ್ಲಿ ಯಾರಿಗಾದರೂ ಬ್ರಹ್ಮಶ್ರೀ ಸದಾಶಿವಯೋಗಿಗಳವರ ಗ್ರಂಥಗಳು ಬೇಕಾಗಿದ್ದರೆ ಆಶ್ರಮದ ಅಡ್ರೆಸ್ಸು ಮತ್ತು ಫೋನ್ ನಂಬರ್ಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ, ಸಂಪರ್ಕಿಸಿರಿ. ಮತ್ತಷ್ಟು ವಿಡಿಯೋಗಳಿಗೋಸ್ಕರ BRAHMASRI SADASHIVAYOGI Hampi ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಆತ್ಮ ನಮಸ್ಕಾರಗಳು.